ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ಪರಮ ಪವಿತ್ರವಾದ ಕಾರ್ತಿಕ ಮಾಸವು ಆರಂಭವಾಗುತ್ತಿದೆ. ಇದು ಭಗವಾನ್ ಶ್ರೀ ಮಹಾವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ತಿಂಗಳು. ಈ ಮಾಸದಲ್ಲಿ ಶಿವ ಮತ್ತು ವಿಷ್ಣು ಆರಾಧನೆಗೆ ವಿಶೇಷ ಮಹತ್ವವಿದೆ. ನಮ್ಮ ಚಾನಲ್ನಲ್ಲಿ ಈ ಮಾಸದುದ್ದಕ್ಕೂ ನೀವು ಕಾರ್ತಿಕ ಮಾಸದ ಮಹತ್ವ ಮತ್ತು ಪವಿತ್ರ ಕಥೆಗಳನ್ನು ಕೇಳಬಹುದು. ಈ ಕಾರ್ತಿಕ ಮಾಸವು ನಿಮ್ಮೆಲ್ಲರ ಜೀವನದಲ್ಲಿ ಅಪಾರ ಸುಖ, ಶಾಂತಿ ಮತ್ತು ಸಮೃದ್ಧಿಯನ್ನು ತರಲಿ ಎಂದು ನಮ್ಮ ಶುಭಾಶಯ. ನೀವು ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡುತ್ತಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಕಮೆಂಟ್ನಲ್ಲಿ ಓಂ ನಮಃ ಶಿವಾಯ ಎಂದು ಬರೆದು ದೇವರಿಗೆ ಕೃತಜ್ಞತೆ ಸಲ್ಲಿಸಿ. ಇಂದಿನ ಕತೆಗಳನ್ನು ಭಗವಾನ್ ಶ್ರೀ ಗಣೇಶನ ಕಥೆಯಿಂದ ಪ್ರಾರಂಭಿಸೋಣ. ಒಮ್ಮೆ ಬಾಲಗಣೇಶ ಒಂದು ಚಿಟಿಕೆ ಅಕ್ಕಿ ಮತ್ತು ಒಂದು ಚಮಚ ಹಾಲು ಹಿಡಿದು ಭೂಲೋಕದಲ್ಲಿ ಸುತ್ತಾಡುತ್ತಿದ್ದರು. ಅವರು ಎಲ್ಲರಿಗೂ ತಮ್ಮ ಪಾಯಸ ಮಾಡಲು ಕೇಳುತ್ತಾ ಹೋದರು. ಆದರೆ ಎಲ್ಲರೂ ಅವರ ಮಾತನ್ನು ನಿರ್ಲಕ್ಷಿಸಿದರು. ಇದೇ ಸಮಯದಲ್ಲಿ ಒಬ್ಬ ಬಡ ಮುದುಕಿಯು ಅವರ ಪಾಯಸ ಮಾಡಲು ಒಪ್ಪಿಕೊಂಡು ಒಂದು ಸಣ್ಣ ಪಾತ್ರೆಯನ್ನು ಒಲೆಯ ಮೇಲೆ ಇಟ್ಟರು. ಗಣೇಶ ಮನೆಯಲ್ಲಿರುವ ಅತ್ಯಂತ ದೊಡ್ಡ ಪಾತ್ರೆಯನ್ನು ಒಲೆಯ ಮೇಲೆ ಇಡಲು ಹೇಳಿದರು. ಆ ಮುದುಕಿಯು ಮಕ್ಕಳ ಆಟವೆಂದು ಭಾವಿಸಿ ದೊಡ್ಡ ಪಾತ್ರೆಯನ್ನೇ ಇಟ್ಟರು. ಸ್ವಲ್ಪ ಸಮಯದಲ್ಲೇ ಒಂದು ಪವಾಡ ಸಂಭವಿಸಿತು. ಗಣೇಶ ಕೊಟ್ಟಿದ್ದ ಅಕ್ಕಿ ಮತ್ತು ಹಾಲು ದೊಡ್ಡದಾಗಿ ಬೆಳೆದು ಇಡೀ ಪಾತ್ರೆಯು ಪಾಯಸದಿಂದ ತುಂಬಿಹೋಯಿತು. ಈ ಮಧ್ಯೆ ಗಣೇಶ ಸ್ನಾನ ಮಾಡಿ ಬಂದು ಪಾಯಸ ತಿನ್ನುವುದಾಗಿ ಹೇಳಿ ಅಲ್ಲಿಂದ ಹೊರಟು ಹೋದರು. ಅವರು ಹೋದ ನಂತರ ಮುದುಕಿಯ ಮೊಮ್ಮಕ್ಕಳು ಬಂದರು. ಅವರಿಗೆ ಹಸಿವಾದಾಗ ಮುದುಕಿಯು ಅವರಿಗೆ ಪಾಯಸ ತಿನ್ನಿಸಿದರು. ಪಾಯಸ ತಯಾರಿಸುವುದನ್ನು ನೋಡುತ್ತಿದ್ದ ನೆರೆಹೊರೆಯವರಿಗೂ ಮುದುಕಿ ಒಂದು ಬಟ್ಟಲು ಪಾಯಸ ಕೊಟ್ಟರು. ಮಗನ ಸೊಸೆಯೂ ಸಹ ಗುಟ್ಟಾಗಿ ಒಂದು ಬಟ್ಟಲು ತಿಂದರು ಮತ್ತು ಇನ್ನೊಂದು ಬಟ್ಟಲು ಬಚ್ಚಿಟ್ಟರು. ನಂತರ ಮುದುಕಿಗೂ ಹಸಿವಾಗಿ ತಾನೇ ತಿನ್ನಲು ಕೈಗೆ ಪಾಯಸ ತೆಗೆದುಕೊಂಡು, ಬಾ ಗಣೇಶ, ಪಾಯಸ ತಿನ್ನು ಎಂದರು. ತಕ್ಷಣ ಗಣೇಶ ಅಲ್ಲಿಗೆ ಬಂದು, ನಾನು ಈಗಾಗಲೇ ತಿಂದುಬಿಟ್ಟೆ ಎಂದರು. ಮುದುಕಿ ಯಾವಾಗ ತಿಂದೆ ಎಂದು ಕೇಳಿದಾಗ ಗಣೇಶ, ನಿನ್ನ ಮೊಮ್ಮಕ್ಕಳು, ನೆರೆಹೊರೆಯವರು ಮತ್ತು ಸೊಸೆ ತಿಂದಾಗಲೇ ನನ್ನ ಹೊಟ್ಟೆ ತುಂಬಿತು ಎಂದರು. ನಂತರ ಉಳಿದ ಪಾಯಸವನ್ನು ಏನು ಮಾಡಬೇಕೆಂದು ಮುದುಕಿ ಕೇಳಿದಾಗ ಗಣೇಶ ಅದನ್ನು ನಗರದ ಜನರಿಗೆ ಹಂಚಲು ಹೇಳಿದರು. ಮುದುಕಿ ಅದನ್ನು ಹಂಚಿದಾಗ ರಾಜನಿಗೂ ಇದರ ವಿಷಯ ತಿಳಿಯಿತು. ರಾಜ ಮುದುಕಿಯನ್ನು ತನ್ನ ದರ್ಬಾರಿಗೆ ಕರೆಸಿದರು. ವಿಷಯ ತಿಳಿದ ನಂತರ ಅವರು ಮುದುಕಿಯ ಪಾಯಸದ ಪಾತ್ರೆಯನ್ನು ತನ್ನ ಬಳಿಗೆ ತರಿಸಿಕೊಂಡರು. ಆದರೆ ರಾಜನ ಅರಮನೆಗೆ ಪಾತ್ರೆ ತಲುಪಿದ ತಕ್ಷಣ ಅದರಲ್ಲಿ ಹುಳುಗಳು, ಕೀಟಗಳು ಮತ್ತು ವಿಷಕಾರಿ ಪ್ರಾಣಿಗಳು ಬಿದ್ದು ಹೋದವು. ಇದನ್ನು ನೋಡಿ ರಾಜ ಆ ಪಾತ್ರೆಯನ್ನು ಮುದುಕಿಗೆ ಹಿಂತಿರುಗಿಸಿ ಎಂದರು. ಅದು ಮುದುಕಿಯ ಮನೆಗೆ ತಲುಪಿದ ತಕ್ಷಣ ಮತ್ತೆ ಮೊದಲಿನಂತೆ ಪಾಯಸದಿಂದ ತುಂಬಿ ಹೋಯಿತು. ಇದರ ನಂತರ ಮುದುಕಿ ಮತ್ತೆ ಉಳಿದ ಪಾಯಸವನ್ನು ಏನು ಮಾಡಬೇಕೆಂದು ಗಣೇಶನಿಗೆ ಕೇಳಿದಾಗ ಅವರು ಅದನ್ನು ಗುಡಿಸಲಿನ ಒಂದು ಮೂಲೆಯಲ್ಲಿ ಹೂತು ಹಾಕಲು ಹೇಳಿದರು. ಮುದುಕಿ ಹಾಗೆಯೇ ಮಾಡಿ ರಾತ್ರಿ ಮಲಗಿದರು. ರಾತ್ರೋರಾತ್ರಿ ಗಣೇಶ ಆ ಗುಡಿಸಲಿಗೆ ಒಂದು ಒದೆ ಹೊಡೆದು ಅಲ್ಲಿಂದ ಮಾಯವಾದರು. ಮರುದಿನ ಮುದುಕಿ ಎದ್ದಾಗ ಆಕೆಯ ಗುಡಿಸಲು ಭವ್ಯ ಅರಮನೆಯಾಗಿ ಮಾರ್ಪಟ್ಟಿತು ಮತ್ತು ಪಾಯಸದ ಪಾತ್ರೆಗಳು ಚಿನ್ನಾಭರಣಗಳಿಂದ ತುಂಬಿ ಹೋಗಿದ್ದವು. ಗಣೇಶನ ಕೃಪೆಯನ್ನು ಅರಿತು ಮುದುಕಿಯು ತುಂಬಾ ಸಂತೋಷಪಟ್ಟರು. ಗಣೇಶ ಭಗವಂತ, ನೀನು ಮುದುಕಿಗೆ ಕೊಟ್ಟಂತಹ ಫಲವನ್ನೇ ಈ ಕಥೆಯನ್ನು ಹೇಳುವ ಕೇಳುವ ಎಲ್ಲರಿಗೂ ನೀಡು. ಈಗ ಕಾರ್ತೀಕ ಮಾಸದ ಮತ್ತೊಂದು ಕಥೆಯನ್ನು ತಿಳಿಯೋಣ. ಕಾರ್ತೀಕ ಮಾಸದಲ್ಲಿ ಎಲ್ಲ ಮಹಿಳೆಯರು ತುಳಸಿ ಗಿಡಕ್ಕೆ ನೀರು ಹಾಕುತ್ತಿದ್ದರು. ಒಬ್ಬ ಮುದುಕಿಯೂ ಇದ್ದರು. ಆಕೆ ಸಹ ಕಾರ್ತೀಕ ಮಾಸದಲ್ಲಿ ತುಳಸಿ ಗಿಡಕ್ಕೆ ನೀರು ಹಾಕಲು ಹೋಗುತ್ತಿದ್ದರು. ಹೋಗುವಾಗ ತುಳಸಿ ಮಾತೆಗೆ ಹೀಗೆ ಹೇಳುತ್ತಿದ್ದರು: ತುಳಸಿ ಮಾತೆ, ಸತ್ಯದ ದೇವತೆ, ನಾನು ನಿನ್ನ ಗಿಡಕ್ಕೆ ನೀರು ಹಾಕುತ್ತಿದ್ದೇನೆ. ನನಗೆ ಹಳದಿ ಬಣ್ಣದ ಸೀರೆಯುಟ್ಟ ಸೊಸೆ ಕೊಡು, ಸಿಹಿ ತುತ್ತು ಕೊಡು, ವೈಕುಂಠದಲ್ಲಿ ವಾಸ ಕೊಡು, ಒಳ್ಳೆಯ ಸಾವು ಕೊಡು, ಶ್ರೀಗಂಧದ ಕಟ್ಟಿಗೆ ಕೊಡು, ಒಳ್ಳೆಯ ರಾಜ್ಯ ಕೊಡು, ತಿನ್ನಲು ಅನ್ನ ಸಾರು ಕೊಡು ಮತ್ತು ಅಂತಿಮ ದಿನ ಶ್ರೀಕೃಷ್ಣನ ಹೆಗಲು ಕೊಡು.
ಮುದುಕಿಯ ಈ ಮಾತುಗಳನ್ನು ಕೇಳಿ ತುಳಸಿ ಮಾತೆ ನಿಧಾನವಾಗಿ ಒಣಗಲು ಶುರು ಮಾಡಿದರು. ತುಳಸಿ ಮಾತೆ ಈ ರೀತಿ ಒಣಗುವುದನ್ನು ನೋಡಿ ಭಗವಂತ, ತುಳಸಿ, ನೀನು ದಿನೇ ದಿನೇ ಏಕೆ ಒಣಗುತ್ತಿದ್ದೀಯಾ ಎಂದು ಕೇಳಿದರು. ಆಗ ತುಳಸಿ ಮಾತೆ, ನನ್ನ ಮನಸ್ಸಿನ ವಿಷಯ ಕೇಳಬೇಡ ಪ್ರಭು ಎಂದರು. ಭಗವಂತ, ನಾನು ಕೇಳದಿದ್ದರೆ ಬೇರೆ ಯಾರು ಕೇಳುತ್ತಾರೆ ಎಂದಾಗ ತುಳಸಿ ಮಾತೆ, krishna, ಒಬ್ಬ ಮುದುಕಿ ಬರುತ್ತಾರೆ ಮತ್ತು ತನ್ನ ಇಷ್ಟಾರ್ಥಗಳನ್ನು ಹೇಳಿ ಹೋಗುತ್ತಾರೆ. ನಾನು ಆಕೆಯ ಎಲ್ಲ ಆಸೆಗಳನ್ನು ಈಡೇರಿಸುತ್ತೇನೆ. ಆದರೆ ಕೃಷ್ಣನ ಹೆಗಲನ್ನು ಎಲ್ಲಿಂದ ತರಲಿ ಎಂದರು. ಆಗ ಭಗವಾನ್ krishna, ಆಕೆ ಸತ್ತರೆ ನಾನೇ ತಾನಾಗಿಯೇ ಹೆಗಲು ಕೊಡಲು ಬರುತ್ತೇನೆ, ನೀನು ಆ ಮುದುಕಿಗೆ ಈ ವಿಷಯ ಹೇಳು ಎಂದರು. ಕೆಲವು ದಿನಗಳು ನಂತರ ಆ ಮುದುಕಿ ಮರಣ ಹೊಂದಿದರು. ಮುದುಕಿ ಸತ್ತಾಗ ಇಡೀ ಊರು ಸೇರಿತು ಮತ್ತು ಆಕೆಯ ಅಂತ್ಯ ಸಂಸ್ಕಾರಕ್ಕಾಗಿ ಆಕೆಯನ್ನು ಎತ್ತಲು ಶುರು ಮಾಡಿದರು. ಆದರೆ ಆಕೆ ತುಂಬಾ ಭಾರವಾಗಿದ್ದರು. ಆಕೆಯ ಶವವನ್ನು ಸ್ವಲ್ಪವೂ ಅಲ್ಲಾಡಿಸಲು ಸಾಧ್ಯವಾಗಲಿಲ್ಲ. ಎಲ್ಲರೂ ಈಕೆ ತುಂಬಾ ಸಂಸ್ಕಾರವಂತರು, ಬಹಳ ಪೂಜೆ ಮಾಡುತ್ತಿದ್ದರು ಮತ್ತು ಕಾರ್ತಿಕ ಮಾಸದಲ್ಲಿ ತುಳಸಿಗೂ ನೀರು ಹಾಕುತ್ತಿದ್ದರು. ಈಕೆ ಯಾವುದೇ ಪಾಪ ಮಾಡಿಲ್ಲ, ಹಾಗಾದರೆ ಈಕೆ ಇಷ್ಟು ಭಾರವಾದರು ಎಂದು ಚರ್ಚಿಸಲು ಶುರು ಮಾಡಿದರು. ಆಗ ಒಬ್ಬ ಮುದುಕ ಬ್ರಾಹ್ಮಣನ ವೇಷದಲ್ಲಿ ಭಗವಾನ್ ಶ್ರೀಕೃಷ್ಣ ಅಲ್ಲಿಗೆ ಬಂದು, ಸಹೋದರರೇ, ಇದು ಏನು ಜನಸಂದಣಿ ಎಂದು ಕೇಳಿದರು. ಗ್ರಾಮಸ್ಥರು, ಒಬ್ಬ ಮುದುಕಿ ಸತ್ತಿದ್ದಾರೆ, ಆದರೆ ಆಕೆ ಎಷ್ಟು ಪಾಪಿ ಆಗಿದ್ದಾಳೆಂದರೆ ಆಕೆಯ ಶವವನ್ನು ಎತ್ತಲು ಸಾಧ್ಯವಾಗುತ್ತಿಲ್ಲ, ತುಂಬಾ ಭಾರವಾಗಿದೆ, ಇಡೀ ಜೀವನ ಪೂಜೆ ಪುನಸ್ಕಾರ ಮಾಡಿದರು ಎಂದರು. ಆಗ ಭಗವಂತ, ನನಗೆ ಇವರ ಕಿವಿಯಲ್ಲಿ ಏನೋ ಹೇಳಲು ಬಿಡಿ, ನಂತರ ಇವರು ಹಗುರವಾಗುತ್ತಾರೆ ಎಂದರು. ಭಗವಂತ ಮುದುಕಿಯ ಹತ್ತಿರ ಹೋಗಿ ಆಕೆಯ ಕಿವಿಯಲ್ಲಿ ಹೀಗೆ ಹೇಳಿದರು, ಮಾತೆ, ನಿನ್ನ ಮನಸ್ಸಿಗೆ ಬಂದದ್ದನ್ನು ಮಾಡು. ಹಳದಿ ಸೀರೆ ತೆಗೆದುಕೊಳ್ಳಿ, ಸಿಹಿ ಸಿಹಿ ತುತ್ತು ತೆಗೆದುಕೊಳ್ಳಿ, ವೈಕುಂಠದಲ್ಲಿ ವಾಸ ತೆಗೆದುಕೊಳ್ಳಿ, ಚುರುಕಿನ ನಡಿಗೆ ತೆಗೆದುಕೊಳ್ಳಿ, ಶ್ರೀಗಂಧದ ಕಟ್ಟಿಗೆ ತೆಗೆದುಕೊಳ್ಳಿ, ಅನ್ನ ಸಾರನ್ನು ಜೀವನವೆಂದು ತಿಳಿ ಮತ್ತು ಶ್ರೀಕೃಷ್ಣನ ಹೆಗಲನ್ನು ಕೂಡ ತೆಗೆದುಕೊಳ್ಳಿ.
ಭಗವಂತನ ಮಾತು ಕೇಳುತ್ತಿದ್ದಂತೆ ಮುದುಕಿ ತಕ್ಷಣ ಹಗುರವಾದರು ಮತ್ತು ಆಗ ಭಗವಂತ ಸ್ವತಃ ಆಕೆಯನ್ನು ತನ್ನ ಹೆಗಲ ಮೇಲೆ ಹೊತ್ತುಕೊಂಡು ಹೋದರು. ಹೀಗೆ ಆ ಮುದುಕಿಗೆ ಮುಕ್ತಿ ಸಿಕ್ಕಿ ಆಕೆ ವೈಕುಂಠ ಲೋಕಕ್ಕೆ ಹೋದರು. ಕಾರ್ತಿಕ ಮಾಸದ ಮತ್ತೊಂದು ಕಥೆಯನ್ನು ಹೇಳುತ್ತೇವೆ. ಒಂದಾನೊಂದು ಕಾಲದಲ್ಲಿ ಒಂದು ಚಿಕ್ಕ ಹಳ್ಳಿಯಲ್ಲಿ ಒಬ್ಬರು ಮಹಿಳೆ ಹಾಲು ಮಾರುವವರು ವಾಸಿಸುತ್ತಿದ್ದರು. ಆಕೆಯ ಬದುಕು ಸರಳವಾಗಿತ್ತು. ಆಕೆಯ ಗಂಡ ಮತ್ತು ಮಗ ಜೀವನೋಪಾಯಕ್ಕಾಗಿ ಊರಿನಿಂದ ಬಹುದೂರದ ನಗರವೊಂದಕ್ಕೆ ಕೆಲಸಕ್ಕೆಂದು ಹೋಗಿದ್ದರು. ಮನೆಯಲ್ಲಿ ಅತ್ತೆ ಮತ್ತು ಆಕೆಯ ಸೊಸೆ ಮಾತ್ರ ಇಬ್ಬರು ಮಹಿಳೆಯರು ಇದ್ದರು. ಅವರ ಆರ್ಥಿಕತೆಗೆ ಆಧಾರವಾಗಿ ಮನೆಯಲ್ಲಿ ಒಂದೇ ಒಂದು ಹಸು ಇತ್ತು. ಪ್ರತಿದಿನ ಹಸುವಿನ ಹಾಲು ಮತ್ತು ಅದರಿಂದ ಮಾಡಿದ ಮೊಸರನ್ನು ಮಾರಿ ಅವರು ಜೀವನ ಸಾಗಿಸುತ್ತಿದ್ದರು. ಒಂದು ಶುಭ ದಿನ ಅತ್ತೆ ತನ್ನ ಸೊಸೆಗೆ, ಹೋಗಿ ಈ ಹಾಲು ಮೊಸರನ್ನು ಮಾರಿಕೊಂಡು ಬೇಗನೆ ಮನೆಗೆ ಬನ್ನಿ ಎಂದು ಹೇಳಿದರು. ಆದರೆ ಸೊಸೆಯು ಇದಕ್ಕೂ ಮೊದಲು ಎಂದಿಗೂ ಮನೆಯಿಂದ ಹೊರಗೆ ಹೋಗಿ ವ್ಯಾಪಾರ ಮಾಡಿದ ಅನುಭವವಿರಲಿಲ್ಲ. ಇಂತಹ ಕೆಲಸವನ್ನು ಮೊದಲ ಬಾರಿಗೆ ಮಾಡಲು ಆಕೆಗೆ ಸ್ವಲ್ಪ ಹಿಂಜರಿಕೆಯಾಗಿತ್ತು. ಆದರೆ ಅತ್ತೆಯ ಮಾತನ್ನು ಹೇಗೆ ತಾನೇ ನಿರಾಕರಿಸಲು ಸಾಧ್ಯ? ಆಕೆ ಅತ್ತೆಯ ಮಾತಿಗೆ ವಿಧೇಯಳಾಗಿ ಹಾಲು ಮತ್ತು ಮೊಸರಿನ ಪಾತ್ರೆಯನ್ನು ತೆಗೆದುಕೊಂಡು ಮಾರಾಟಕ್ಕೆ ಹೊರಟರು. ದಾರಿಯಲ್ಲಿ ಮುಂದೆ ಸಾಗುತ್ತಿದ್ದಾಗ ಆಕೆ ಒಂದು ಸುಂದರ ದೃಶ್ಯವನ್ನು ಕಂಡರು. ಹಳ್ಳಿಯ ಅನೇಕ ಮಹಿಳೆಯರು ಭಕ್ತಿಪೂರ್ವಕವಾಗಿ ಅರಳಿ ಮರಕ್ಕೆ ನೀರುಣಿಸುತ್ತಿದ್ದರು. ಸೊಸೆ ಕುತೂಹಲದಿಂದ ಅವರ ಬಳಿಗೆ ಹೋಗಿ, ಸಹೋದರಿಯರೇ, ನೀವು ಇಷ್ಟು ಶ್ರದ್ಧೆಯಿಂದ ಏನು ಮಾಡುತ್ತಿದ್ದೀರಿ ಎಂದು ಕೇಳಿದರು. ಆ ಮಹಿಳೆಯರು ಶಾಂತವಾಗಿ ಉತ್ತರಿಸಿದರು, ನಾವು ಕಾರ್ತಿಕ ಮಾಸದ ಅರಳಿ ಮರ ಮತ್ತು ವೃಕ್ಷ ದೇವರಿಗೆ ನೀರು ಹಾಲನ್ನು ಅರ್ಪಿಸುತ್ತಿದ್ದೇವೆ. ಸೊಸೆಗೆ ಕಾರ್ತಿಕ ಮಾಸದ ಮಹತ್ವದ ಬಗ್ಗೆ ಸ್ವಲ್ಪವೂ ತಿಳಿದಿರಲಿಲ್ಲ. ಆಕೆ ಈ ಆಚರಣೆಯನ್ನು ಮೊದಲ ಬಾರಿಗೆ ನೋಡುತ್ತಿದ್ದರು. ಇದನ್ನು ಮಾಡುವುದರಿಂದ ಏನು ಪ್ರಯೋಜನ ಸಿಗುತ್ತದೆ ಎಂದು ಕೇಳಿದರು. ಮಹಿಳೆಯರು, ಕಾರ್ತಿಕ ಮಾಸಕ್ಕೆ ಅತ್ಯಂತ ದೊಡ್ಡ ಮಹತ್ವವಿದೆ. ಇಡೀ ಕಾರ್ತಿಕ ಮಾಸದಲ್ಲಿ ಅರಳಿ ವೃಕ್ಷ ಮತ್ತು ವೃಕ್ಷ ದೇವರಿಗೆ ಶ್ರದ್ಧೆಯಿಂದ ನೀರು ಹಾಕಿದರೆ ಮನೆಯಲ್ಲಿ ಅನ್ನ, ಧನ ಮತ್ತು ಸೌಭಾಗ್ಯ ನೆಲೆಸುತ್ತದೆ. ವಿಶೇಷವಾಗಿ ಯಾರ ಗಂಡ ಅನೇಕ ವರ್ಷಗಳಿಂದ ದೂರವಾಗಿದ್ದರೆ ಈ ಪೂಜೆಯ ಪ್ರಭಾವದಿಂದ ಆತನು ಸಹ ಸುರಕ್ಷಿತವಾಗಿ ಮರಳಿ ಬರುತ್ತಾನೆ ಎಂದು ಅದರ ಮಹತ್ವವನ್ನು ವಿವರಿಸಿದರು. ಇದೆಲ್ಲವನ್ನು ಕೇಳಿ ಸೊಸೆಯ ಮನಸ್ಸಿನಲ್ಲಿ ತಕ್ಷಣ ಒಂದು ಭಕ್ತಿಯ ಭಾವನೆ ಮೂಡಿತು. ನೀವು ಶುದ್ಧ ನೀರಿನಿಂದ ನೀರುಣಿಸುತ್ತಿದ್ದೀರಿ, ಆದರೆ ನಾನು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ನನ್ನ ಬಳಿ ಇರುವ ಹಾಲು ಮತ್ತು ಮೊಸರಿನಿಂದಲೇ ಈ ಪವಿತ್ರ ವೃಕ್ಷಕ್ಕೆ ಅಭಿಷೇಕ ಮಾಡಿ ನೀರುಣಿಸುತ್ತೇನೆ ಎಂದು ಸಂಕಲ್ಪ ಮಾಡಿದರು. ತನ್ನ ಮಾತುಗಳಂತೆಯೇ ಸೊಸೆ ತನ್ನ ಸತ್ಯ ಮತ್ತು ಶುದ್ಧ ಮನಸ್ಸಿನಿಂದ ತಂದಿದ್ದ ಎಲ್ಲ ಹಾಲು ಮೊಸರನ್ನು ಅರಳಿ ಮರ ಮತ್ತು ವೃಕ್ಷ ದೇವರಿಗೆ ಸಂಪೂರ್ಣವಾಗಿ ಅರ್ಪಿಸಿದರು. ಹಾಲು ಮೊಸರು ಮಾರಾಟದಿಂದ ಬರುವ ಹಣದ ಬಗ್ಗೆ ಆಕೆ ಕೊಂಚವೂ ಯೋಚಿಸಲಿಲ್ಲ. ನಂತರ ಆಕೆ ಸ್ವಲ್ಪ ಸಮಯ ಆ ಮಹಿಳೆಯರೊಂದಿಗೆ ಕುಳಿತುಕೊಂಡು ಕಾರ್ತಿಕ ಮಾಸದ ಮಹತ್ವಪೂರ್ಣ ಕಥೆಗಳನ್ನು ಕೇಳಿ ಆನಂದಿಸಿದರು. ಇತ್ತ ಮನೆಯಲ್ಲಿ ಅತ್ತೆಯು ಸೊಸೆ ಹಾಲು ಮೊಸರು ಮಾರಲು ಹೋಗಿ ಇಷ್ಟು ಹೊತ್ತಾದರೂ ಏಕೆ ಬರಲಿಲ್ಲ ಎಂದು ಚಿಂತೆಗೀಡಾದರು. ಆಕೆಯ ಮನಸ್ಸಿನಲ್ಲಿ ಒಂದೇ ಚಿಂತೆ, ಸೊಸೆ ಇಷ್ಟು ದೂರ ಹೋಗಿ ವ್ಯಾಪಾರ ಮಾಡುತ್ತಿದ್ದಾರೆ, ಹಾಗಾಗಿ ತಡವಾಗುತ್ತಿದೆ ಎಂದು. ಸೊಸೆ ಮನೆಗೆ ಬಂದ ನಂತರ ಅತ್ತೆ ಆಕೆಯಿಂದ ಹಣದ ಲೆಕ್ಕ ಕೇಳಿದಾಗ ಸೊಸೆ ತಕ್ಷಣವೇ ಉತ್ತರ ನೀಡಲಿಲ್ಲ. ಆಕೆ, ಅತ್ತೆ, ಕಾರ್ತೀಕ ತಿಂಗಳು ಪೂರ್ಣಗೊಂಡ ನಂತರ ಗ್ರಾಮದ ವ್ಯಾಪಾರಿ ಎಲ್ಲರ ಲೆಕ್ಕಾಚಾರವನ್ನು ಒಟ್ಟಿಗೆ ಪಾವತಿಸುತ್ತಾರೆ. ಆಗ ನಾನು ಎಲ್ಲ ಹಣವನ್ನು ತಂದು ನಿಮ್ಮ ಕೈಗೆ ಕೊಡುತ್ತೇನೆ ಎಂದು ಸಮಾಧಾನ ಪಡಿಸಿದರು. ದಿನಗಳು ಕಳೆದವು. ಕೊನೆಗೆ ಕಾರ್ತಿಕ ಮಾಸವು ಮುಕ್ತಾಯವಾಯಿತು ಮತ್ತು ಪವಿತ್ರ ಕಾರ್ತಿಕ ಹುಣ್ಣಿಮೆಯ ದಿನವೂ ಸಮೀಪಿಸಿತು. ಈಗ ಸೊಸೆಗೆ ಒಳಗೊಳಗೆ ತೀವ್ರವಾದ ಭಯ ಮತ್ತು ಆತಂಕ ಶುರುವಾಯಿತು. ಅತ್ತೆಗೆ ಹಾಲು ಮೊಸರಿನ ಹಣ ಸಿಗದಿದ್ದರೆ ಅವರು ನನ್ನ ಮೇಲೆ ತುಂಬಾ ಕೋಪಗೊಳ್ಳುತ್ತಾರೆ. ಈಗ ನಾನು ಏನು ಮಾಡಲಿ ಎಂದು ಯೋಚಿಸಿ ಗಾಬರಿಗೊಂಡರು. ದುಃಖಿತರಾದ ಸೊಸೆ ನೇರವಾಗಿ ಅದೇ ಅರಳಿ ಮರದ ಬಳಿಗೆ ಹೋಗಿ ಕುಳಿತುಕೊಂಡು ಕಣ್ಣೀರು ಹಾಕಲು ಶುರು ಮಾಡಿದರು. ಸೊಸೆಯ ಶುದ್ಧ ಭಕ್ತಿಗೆ ಮೆಚ್ಚಿದ ವೃಕ್ಷದ ದೇವರು ಅಲ್ಲಿ ಪ್ರತ್ಯಕ್ಷರಾದರು. ಮಗಳೇ, ಏಕೆ ನೀನು ಇಲ್ಲಿ ಕುಳಿತಿರುವೆ ಮತ್ತು ಏಕೆ ದುಃಖದಿಂದ ಅಳುತ್ತಿದ್ದೀಯಾ ಎಂದು ಕೇಳಿದರು. ಅದಕ್ಕೆ ಸೊಸೆ, ದೇವರೇ, ನನ್ನ ಅತ್ತೆ ಈಗ ನನ್ನಿಂದ ಹಾಲು ಮೊಸರಿನ ಹಣವನ್ನು ಕೇಳುತ್ತಿದ್ದಾರೆ. ನಾನು ಈಗ ಏನು ಮಾಡಬೇಕು ಎಂದು ತಿಳಿಯುತ್ತಿಲ್ಲ ಎಂದು ತನ್ನ ಸಂಕಷ್ಟವನ್ನು ಹೇಳಿಕೊಂಡರು.
ಅರಳಿ ಮರದ ದೇವರು ನಗುತ್ತಾ, ನನ್ನ ಬಳಿಗೆ ನಿನಗೆ ಕೊಡಲು ಹಣವಿಲ್ಲ, ಆದರೆ ಇಲ್ಲಿ ನೆಲದ ಮೇಲೆ ಬಿದ್ದಿರುವ ಈ ಕಲ್ಲುಗಳು, ಒಣ ಕೊಂಬೆಗಳು ಮತ್ತು ಎಲೆಗಳನ್ನು ತೆಗೆದುಕೊಂಡು ಹೋಗು. ಅವುಗಳನ್ನು ನಿನ್ನ ಮನೆಯಲ್ಲಿರುವ ಹುಂಡಿಯಲ್ಲಿ ಇಡು ಎಂದು ಸೂಚಿಸಿದರು. ಸೊಸೆ ದೇವರಿಗೆ ಕೃತಜ್ಞತೆ ಹೇಳಿ ಹಾಗೆಯೇ ಮಾಡಿದರು. ಮನೆಗೆ ಬಂದ ನಂತರ ಅತ್ತೆ ಮತ್ತೆ, ಸೊಸೆ, ಹಾಲು ಮೊಸರಿನ ಹಣ ತಂದಿದ್ದೀಯಾ ಎಂದು ಕೇಳಿದರು. ಸೊಸೆ ವಿಶ್ವಾಸದಿಂದ, ಹೌದು ಅತ್ತೆ, ನಾನು ತಂದಿದ್ದೇನೆ ಮತ್ತು ಅದನ್ನು ನಮ್ಮ ಹುಂಡಿಯಲ್ಲಿ ಸುರಕ್ಷಿತವಾಗಿ ಇಟ್ಟಿದ್ದೇನೆ ಎಂದರು. ಅತ್ತೆ ತಕ್ಷಣವೇ ಹುಂಡಿಯನ್ನು ತೆರೆದು ನೋಡಿದಾಗ ಆಕೆಯ ಕಣ್ಣುಗಳು ಅಚ್ಚರಿಯಿಂದ ದೊಡ್ಡವಾದವು. ಹುಂಡಿಯೊಳಗೆ ಕಲ್ಲುಗಳು, ಎಲೆಗಳು ಮತ್ತು ಕೊಂಬೆಗಳ ಬದಲಿಗೆ ಪ್ರಕಾಶಮಾನವಾದ ವಜ್ರಗಳು, ಮುತ್ತುಗಳು ಮತ್ತು ನಾನಾ ಬಗೆಯ ಚಿನ್ನಾಭರಣಗಳು ಮಿಂಚುತ್ತಿದ್ದವು. ಅವುಗಳ ಪ್ರಭೆಯಿಂದ ಇಡೀ ಕೋಣೆಯೇ ಬೆಳಗುತ್ತಿತ್ತು. ಆ ಕಲ್ಲುಗಳು, ಎಲೆಗಳು ಮತ್ತು ಕೊಂಬೆಗಳು ದೈವದ ಶಕ್ತಿಯಿಂದ ಅಪಾರವಾದ ಚಿನ್ನ ಮತ್ತು ಸಂಪತ್ತಾಗಿ ಪರಿವರ್ತನೆಯಾಗಿದ್ದವು. ಇದನ್ನು ನೋಡಿ ಅತ್ತೆ ಆಶ್ಚರ್ಯವಾದರು. ಇಷ್ಟು ದೊಡ್ಡ ಸಂಪತ್ತು ಎಲ್ಲಿಂದ ಬಂತು? ಇದು ನಮ್ಮ ಅಲ್ಪ ಹಾಲು ಮೊಸರಿನ ಬೆಲೆಯಲ್ಲವಲ್ಲವೇ ಎಂದು ಕೇಳಿದರು. ಆಗ ಸೊಸೆ ತನ್ನ ಅತ್ತೆಗೆ ಎಲ್ಲವನ್ನೂ, ತನ್ನ ಸಂಪೂರ್ಣ ಕಥೆಯನ್ನು ನಿಧಾನವಾಗಿ ವಿವರಿಸಿದರು. ನಾನು ಹಾಲು ಮೊಸರಿನಿಂದ ಅರಳಿ ಮರಕ್ಕೆ ನೀರು ಹಾಕಿದೆ. ನಾನು ಹಣಕ್ಕಾಗಿ ಅತ್ತಾಗ ಅರಳಿ ಮರದ ವೃಕ್ಷದ ದೇವರು ನನಗೆ ಈ ಕಲ್ಲುಗಳು, ಎಲೆಗಳು ಮತ್ತು ಕೊಂಬೆಗಳನ್ನು ಕೊಟ್ಟು ಹುಂಡಿಯಲ್ಲಿ ಇಡಲು ಹೇಳಿದರು. ನೋಡಿ ಅತ್ತೆ, ಈಗ ಅವು ಅಮೂಲ್ಯವಾದ ವಜ್ರ ಮುತ್ತುಗಳಾಗಿ ಮಾರ್ಪಟ್ಟಿವೆ. ಈ ಅದ್ಭುತವನ್ನು ನೋಡಿದ ಅತ್ತೆಯ ಮನಸ್ಸಿನಲ್ಲಿ ದುರಾಸೆಯ ಭಾವನೆ ಮನೆ ಮಾಡಿತು. ನಾನು ಈ ಪೂಜೆ ಮಾಡಿದರೆ ನನಗೂ ಇಂತಹ ಸಂಪತ್ತು ಸಿಗುತ್ತದೆ ಎಂದು ಆಕೆ ನಿರ್ಧರಿಸಿದರು. ಮುಂದಿನ ವರ್ಷ ನಾನು ಅಷ್ಟೇ ಶ್ರದ್ಧೆಯಿಂದ ಅರಳಿ ಮರಕ್ಕೆ ನೀರು ಹಾಕುತ್ತೇನೆ ಎಂದು ತನ್ನ ಮನಸ್ಸಿನಲ್ಲಿ ದೃಢ ಸಂಕಲ್ಪ ಮಾಡಿದರು. ಮುಂದಿನ ವರ್ಷ ಕಾರ್ತಿಕ ಮಾಸ ಮತ್ತೆ ಬಂದಿತು. ಅತ್ತೆ ಹಾಲು ಮೊಸರನ್ನು ಸೊಸೆಯಿಂದ ತೆಗೆದುಕೊಂಡು ತಾನೇ ಅದನ್ನು ಮಾರಾಟಕ್ಕೆಂದು ಹೊರಟರು. ದಾರಿಯಲ್ಲಿ ಆಕೆಯ ಮನಸ್ಸು ಹಾಳು ಮಾಡಿತು. ಆಕೆ ಹೀಗೆ ಯೋಚಿಸಿದರು, ಎಲ್ಲ ಹಾಲು ಮೊಸರನ್ನು ಈ ಮರಕ್ಕೆ ಸುರಿದು ಬಿಟ್ಟರೆ ಏನು ಪ್ರಯೋಜನ? ಅದು ಹಾಳಾಗುತ್ತದೆ. ನಾನು ಸಂಪತ್ತನ್ನು ಸಹ ಪಡೆಯಬೇಕು ಮತ್ತು ಹಾಲು ಮೊಸರಿನಿಂದ ಹಣವನ್ನು ಸಹ ಗಳಿಸಬೇಕು. ಆದ್ದರಿಂದ ಆಕೆ ಹಾಲು ಮೊಸರನ್ನು ಮಾರಿ ಸಾಕಷ್ಟು ಹಣವನ್ನು ಗಳಿಸಿದರು. ನಂತರ ಹಾಲು ಮತ್ತು ಮೊಸರಿನ ಖಾಲಿ ಪಾತ್ರೆಗಳನ್ನು ತೊಳೆದು ಆ ಪಾತ್ರೆಗಳ ಕೊಳಕು ನೀರನ್ನು ಮತ್ತು ಬರೀ ಪಾತ್ರೆಯನ್ನೇ ಅರಳಿ ಮರದ ಮೇಲೆ ಸುರಿದರು. ತಾನು ಪೂಜೆ ಮಾಡಿದ್ದೇನೆ ಎಂದು ನಟಿಸಿದರು. ಆಕೆಯ ಪೂಜೆಯಲ್ಲಿ ಕೇವಲ ನಟನೆ ಮತ್ತು ದುರಾಸೆ ಇತ್ತು ಹೊರತು ಶ್ರದ್ಧೆ ಇರಲಿಲ್ಲ. ಕಾರ್ತಿಕ ಮಾಸ ಮುಗಿಯಿತು. ಕಾರ್ತಿಕ ಹುಣ್ಣಿಮೆಗೆ ಕೇವಲ ಒಂದು ದಿನ ಮೊದಲು ಅತ್ತೆ ಸೊಸೆಯ ಮುಂದೆ, ಸೊಸೆ, ನನ್ನ ಹಾಲು ಮೊಸರಿನ ಹಣವನ್ನು ನೀನು ಈಗಲೇ ಕೇಳು ಎಂದು ತನ್ನ ಸಂಪತ್ತಿನ ಕನಸಿನಲ್ಲಿ ಮಗ್ನಳಾಗಿ ಮಾತನಾಡಿದರು. ಸೊಸೆ ಕೂಡ ಅತ್ತೆಯಿಂದ ವಿನಯದಿಂದ ಹಣ ಕೇಳಿದರು. ತಕ್ಷಣವೇ ಅತ್ತೆ ತನ್ನ ಸೊಸೆಯಂತೆ ಅದೇ ಅರಳಿ ಮರದ ಬಳಿಗೆ ಹೋಗಿ ಜೋರಾಗಿ ಅಳಲು ಶುರು ಮಾಡಿದರು. ಅರಳಿ ಮರದ ದೇವರು ಮತ್ತೆ ಪ್ರಕಟವಾಗಿ ಆಕೆಯ ಅಳುವಿನ ಕಾರಣ ಕೇಳಿದರು. ಅದಕ್ಕೆ ಅತ್ತೆ, ದೇವರೇ, ನನ್ನ ಸೊಸೆ ನನ್ನಿಂದ ಹಾಲು ಮೊಸರಿನ ಹಣ ಕೇಳುತ್ತಿದ್ದಾರೆ, ನನಗೆ ಹಣ ಕೊಟ್ಟು ಸಹಾಯ ಮಾಡಿ ಎಂದು ಬೇಡಿಕೊಂಡರು. ಅರಳಿ ಮರದ ದೇವರು, ನನ್ನ ಬಳಿ ಹಣವಿಲ್ಲ, ಆದರೆ ಇಲ್ಲಿರುವ ಈ ಕಲ್ಲುಗಳು, ಎಲೆಗಳು ಮತ್ತು ಕೊಂಬೆಗಳನ್ನು ತೆಗೆದುಕೊಂಡು ಹೋಗಿ ನಿನ್ನ ಮನೆಯ ಹುಂಡಿಯಲ್ಲಿ ಇಡು ಎಂದು ಸೊಸೆಗೆ ಹೇಳಿದ ಮಾತನ್ನೇ ಹೇಳಿದರು. ಅತ್ತೆ ಇದನ್ನು ಕೇಳಿ ಸಂತೋಷದಿಂದ ಹಾಗೆಯೇ ಮಾಡಿದರು. ಆಕೆ ಇವೆಲ್ಲವೂ ವಜ್ರ ಮುತ್ತುಗಳಾಗಿ ಪರಿವರ್ತನೆಯಾಗುತ್ತವೆ ಎಂದು ಕನಸು ಕಾಣುತ್ತಿದ್ದರು. ಸ್ವಲ್ಪ ಸಮಯದ ನಂತರ ಸೊಸೆ ಕುತೂಹಲದಿಂದ ಅತ್ತೆಯ ಹುಂಡಿಯನ್ನು ತೆರೆದು ನೋಡಿದಾಗ ಆಘಾತವಾಯಿತು. ಹುಂಡಿಯಲ್ಲಿ ಕಲ್ಲು ಕೊಂಬೆಗಳ ಬದಲಿಗೆ ಕೇವಲ ದುರ್ವಾಸನೆ ಬೀರುವ ಕೀಟಗಳು ಓಡಾಡುತ್ತಿರುವುದನ್ನು ಕಂಡರು. ಆಕೆ ಅತ್ತೆಗೆ, ಅತ್ತೆ, ಇದೇನು ನಿಮ್ಮ ಹುಂಡಿಯಲ್ಲಿ ಕೀಟಗಳೇಕೆ ಇವೆ ಎಂದು ಭಯದಿಂದ ಕೇಳಿದರು. ಕೀಟಗಳನ್ನು ನೋಡಿದ ಅತ್ತೆ ಆಶ್ಚರ್ಯಚಕಿತರಾದರು. ಅರಳಿ ಮರದ ದೇವರು ನಿನಗೆ ಸಂಪತ್ತನ್ನು ಕೊಟ್ಟರು, ಆದರೆ ನನಗೆ ಕೇವಲ ಕೀಟಗಳನ್ನು ಏಕೆ ಕೊಟ್ಟರು ಎಂದು ಗೋಳಾಡಿದರು. ಆಗ ಕಾರ್ತಿಕ ಮಾಸದ ದೇವರು ಅಲ್ಲಿ ಸ್ವತಃ ಪ್ರಕಟರಾಗಿ ನಿಂತರು. ಆ ದೇವಿಯು ಅತ್ತೆಗೆ, ನಿನ್ನ ಸೊಸೆಯು ಕಾರ್ತಿಕ ಪೂಜೆಯನ್ನು ಸಂಪೂರ್ಣ ಶುದ್ಧ ಮತ್ತು ಸತ್ಯ ಮನಸ್ಸಿನಿಂದ ಮಾಡಿದರು, ಆದ್ದರಿಂದ ಆಕೆಗೆ ಫಲ ಸಿಕ್ಕಿತು. ಆದರೆ ನೀನು ಕೇವಲ ದುರಾಸೆ ಮತ್ತು ಸ್ವಾರ್ಥದಿಂದ ಈ ಪೂಜೆಯನ್ನು ಮಾಡಿದ್ದೀಯ. ನೀನು ದೇವರಿಗೆ ಹಾಲು ಮೊಸರು ಅರ್ಪಿಸುವ ಬದಲು ಅದನ್ನು ಮಾರಿ ಹಣ ಗಳಿಸಿದೆ ಮತ್ತು ಖಾಲಿ ಪಾತ್ರೆಯ ನೀರನ್ನು ಅರ್ಪಿಸಿದೆ. ಶ್ರದ್ಧೆಯಿಲ್ಲದ ಪೂಜೆಗೆ ಫಲ ಸಿಗುವುದಿಲ್ಲ ಎಂದು ಸ್ಪಷ್ಟಪಡಿಸಿದರು.
ತನ್ನ ತಪ್ಪಿನ ಅರಿವಾದ ಅತ್ತೆ ತಕ್ಷಣ ಕಾರ್ತಿಕ ದೇವರ ಕಾಲಿಗೆ ಬಿದ್ದು ಕ್ಷಮೆಯಾಚಿಸಿದರು. ಓ ಕಾರ್ತಿಕ ದೇವ, ನನ್ನ ಅಜ್ಞಾನ ಮತ್ತು ದುರಾಸೆಯನ್ನು ಕ್ಷಮಿಸು. ಮುಂದಿನ ವರ್ಷದ ಕಾರ್ತಿಕ ಮಾಸದಲ್ಲಿ ನಾನು ಮತ್ತು ನನ್ನ ಸೊಸೆ ಒಟ್ಟಾಗಿ ಸತ್ಯ ಮನಸ್ಸಿನಿಂದ ಸ್ನಾನ, ದಾನ ಇತ್ಯಾದಿಗಳನ್ನು ಮಾಡಿ ಭಕ್ತಿಯಿಂದ ಅರಳಿ ಮರಕ್ಕೆ ನೀರು ಹಾಕುತ್ತೇವೆ ಎಂದು ಪ್ರಾಮಾಣಿಕವಾಗಿ ವಾಗ್ದಾನ ಮಾಡಿದರು. ಆಗ ಕಾರ್ತಿಕ ದೇವರು ಸಂತೋಷಗೊಂಡು ಅವರನ್ನು ಹರಸಿದರು. ವೃಕ್ಷದ ದೇವರು ಸೊಸೆ ಅತ್ತೆಯ ಮೇಲೆ ಕೃಪೆ ತೋರಿ ಅವರಿಗೆ ಅನ್ನ, ಧನ, ಸೌಭಾಗ್ಯವನ್ನು ಕರುಣಿಸಿದ್ದೀರೋ, ಅದೇ ರೀತಿ ಈ ಪವಿತ್ರ ಕಥೆಯನ್ನು ಯಾರು ಶ್ರದ್ಧೆಯಿಂದ ಕೇಳುವರೋ, ಹೇಳುವರೋ ಅವರೆಲ್ಲರ ಮೇಲೆ ನಿಮ್ಮ ಶುಭ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.